ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಪುಳಿ ಮುಂಜಿ, ಕರಾವಳಿ ಶೈಲಿಯ ಪುಳಿ ಮುಂಜಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೀನು ಫಿಶ್ ತಗೊಂಡಿದ್ದೀನಿ, ಎಣ್ಣೆ, ಜೀರಿಗೆ, ಉಪ್ಪು, ಮೆಂತ್ಯ, ಮೆಣಸು, ಇದು ಕೆಂಪು ಮೆಣಸು, ಶುಂಠಿ, ಸಣ್ಣ ಕಟ್ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ ಒಂದು ಎರಡು ಸ್ಪೂನು, ದಪ್ಪದ ಕಟ್ ಮಾಡ್ಕೊಂಡಿರೋ ಒಂದು ಈರುಳ್ಳಿ, ಇದು ತೆಂಗಿನಕಾಯಿ, ಟೊಮೊಟೊ. ಮಾಡೋದು ಹೇಗಂತ ನೋಡೋಣ. ಸ್ಟವ್ ಹಚ್ಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಯಿಲ್ ಹಾಕ್ತಿದ್ದೀನಿ. ನೋಡಿ, ಧನಿಯಾ ಹಾಕಂತಿದ್ದೀನಿ, ಬಿಸಿ ಆಗಿದೆ. ಕಾಲು ಸ್ಪೂನ್ಗಿನ್ನ ಕಮ್ಮಿನೇ ಮೆಣಸು ಹಾಕಂತ ಸಾರಿ ಮೆಂತ್ಯ ಹಾಕಂತ ಇದ್ದೀನಿ. ಮೆಣಸು ಹಾಕಂತ ಇದ್ದೀನಿ ಒಂದು ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು. ಇದು ಇಷ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕೆಂಪು ಮೆಣಸು ಸೇರಿಸ್ಕೊತ ಇದ್ದೀನಿ ಇವಾಗ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ ನಾನು. ಇದು ಬೇರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ತಣ್ಣಗೆ ಹಾಕ್ಬಿಡೋಣ ಸ್ವಲ್ಪ. ಇದಕ್ಕೆ ಇವಾಗ ಕಾಯಿ ಸೇರಿಸ್ಕೊಂತಿದ್ದೀನಿ. ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಈ ಕಾಯಿ ಸ್ವಲ್ಪ ನಿಮಗೆ ಸಿಹಿ ಬೇಕು ಅಂತಂದರೆ ಕಾಯಿ ಜಾಸ್ತಿ ಹಾಕೊಬೋದು. ಬೇಡ ನಮಗೆ ಕಾಯಿ ಸ್ವಲ್ಪ ಖಾರ ಇರಬೇಕು ಅಂತಂದರೆ ತೆಂಗಿನಕಾಯಿ ಸ್ವಲ್ಪ ಕಮ್ಮಿ ಹಾಕೊಳ್ಳಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ ನಾನು. ನೋಡಿ, ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ತಣ್ಣಗಾಗಿದೆ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳಕ್ಕೆ ಹಾಕ್ತಿದ್ದೀನಿ. ಕಾಯಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ನಾನು ಈರುಳ್ಳಿ ಒಂದು ಈರುಳ್ಳಿ ಇಷ್ಟು ಹಾಕೊಂಡು ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಇಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ ನಾನು. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕೊತ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ಹಸಿಮೆಣಸಿನ್ಕಾಯಿ ತಗೊಂಡು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು, ಇದು ಕರಾವಳಿ ಶೈಲಿಯ ಪುಳಿ ಮುಂಜು ಅಂತ, ಅದರಿಂದಾಗಿ ಈ ಥರ ಶುಂಠಿ ಮತ್ತು ಮೆಣಸೆಲ್ಲ ಸೇರಿಸ್ಕೊಂಡು ಆ ಸೈಡಲ್ಲಿ ಇದೇ ಥರ ಮಾಡೋದು. ಸೊ ಹಂಗಾಗಿ ಅದೇ ಡಿಶ್ ಆಗಿರೋದ್ರಿಂದ ನಾನು ಅವ್ರು ಹೇಗೆ ನಾನು ಹೇಗೆ ಮಾಡ್ತಾರೋ ಅದೇ ಥರ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಟೊಮೊಟೊ ಸೇರಿಸ್ಕೊಂತಿದ್ದೀನಿ ನಾನು. ಸ್ವಲ್ಪ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಒಂದು ಅರ್ಧ ಸ್ಪೂನು ಅರಿಶಿನ ಸೇರಿಸ್ಕೊಂತಿದ್ದೀನಿ ನಾನು. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಬೆಂದು ನೀರು ಬಿಟ್ಕೊಬೇಕು. ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಇದು ಲಿಡ್ ಕ್ಲೋಸ್ ಮಾಡ್ತೀನಿ. ನಾನು ಲಿಡ್ ಓಪನ್ ಮಾಡ್ತಿದ್ದೀನಿ. ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದು ರಸ ಎಲ್ಲ ಬಿಟ್ಕೊಂಡಿದೆ ನೋಡಿ. ಈಗ ನಾನು ರುಬ್ಕೊಂಬಂದಿದ್ದೀನಲ್ಲ ಮಸಾಲೆ, ಆ ಮಸಾಲೆನ ಇವಾಗ ಸೇರಿಸ್ಕೊಂತಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ತಿಕ್ನೆಸ್ ಬ ನೋಡಿ, ಗಟ್ಟಿ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮೀನು ಸಾರಿಗೆ ಯಾವಾಗಲೂ ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಉಳ್ದಿರೋ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ನೋಡಿ. ಆ ನೀರೂ ಇದಕ್ಕೆ ಸೇರಿಸ್ಕೊಂತಿದ್ದೀನಿ ನಾನು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಯಾವುದಕ್ಕೂ ಉಪ್ಪು ಸೇರಿಸ್ಕೊಂಡಿಲ್ಲ ನಾನು. ಈಗ ಉಪ್ಪು ಸೇರಿಸ್ಕೊತೀನಿ. ಮೀನು ಸಾರಿಗೆ ಯಾವಾಗಿದ್ರೂ ಸ್ವಲ್ಪ ಉಪ್ಪು, ಖಾರ, ಹುಳಿ ಮೂರು ಮುಂದೆ ಆಗಿರಬೇಕು. ಇನ್ನು ಸ್ವಲ್ಪ ಹಾಕೊಂತಿದ್ದೀನಿ ಉಪ್ಪು. ಇದು ಚೆನ್ನಾಗಿ ಕುದಿ ಬರಲಿ. ಇದು ಲಿಡ್ ಕ್ಲೋಸ್ ಮಾಡ್ತೀನಿ, ಆಮೇಲೆ ಫಿಶ್ ಹಾಕ್ತೀನಿ. ನೋಡಿ, ಮಳ್ತಾ ಇದೆ ಸಾಂಬಾರು. ಈಗ ನಾನು ಫಿಶ್ ಹಾಕೊತೀನಿ. ಈ ರೀತಿ ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಕುಸುಲಕ್ಕಿ ಜೊತೆ ತಿನ್ನೋಕ್ಕೆ ತುಂಬ ಸೂಪರಾಗಿರುತ್ತೆ. ಕುಸುಲಕ್ಕಿ ಅಂತ ಏನಿಲ್ಲ, ಮಾಮೂಲಿ ನಾವು ರೈಸಲ್ಲೆಲ್ಲ ತಿನ್ಬೋದು. ನೋಡಿ, ಇದು ಮೀನೆಲ್ಲ ಹಾಕಿ ಫಿಶ್ ಎಲ್ಲ ಹಾಕಿದ್ದೀನಿ. ಒಂದು ಐದು ನಿಮಿಷ ಕುದಿಯೋಕೆ ಬಿಡೋಣ. ನೀವು ಯಾವುದೇ ಕಾರಣಕ್ಕೂ ಸೌಟ್ ಮಾತ್ರ ಇಡಬೇಡಿ. ಈ ಥರ ಪಾತ್ರೆ ಇಟ್ಕೊಂಡು ಹಿಂಗೆ ತಿರುಗಿಸಿ, ಅದೇ ಇದಾಗುತ್ತೆ. ಒಂದು ಐದು ನಿಮಿಷ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಾದಮೇಲೆ ಒಂದು ಐದು ನಿಮಿಷ ಕುದಿ ಬರಲಿ. ಇದು ಇದು ಒಂದು ಕುದಿ ಬಂದರೆ ಸಾಕು.